ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಲ ತಾಲೂಕಿನ ಮಿಲ್ಕ್ ಡೈರಿ ಫೆಡರೇಷನ್ ಎಲೆಕ್ಷನ್ ನಮ್ಮ ಮುಳಬಾಗಲ್ ತಾಲೂಕಿನ ಪೂರ್ವ ಮತ್ತು ಪಶ್ಚಿಮ ಎರಡೂ ಕ್ಷೇತ್ರಗಳಿಗೆ ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದ ಪುತ್ತೂರು ಮಂಜನಾವರ ಮಾರ್ಗದರ್ಶನ ಮತ್ತು ನಾಯಕತ್ವದಲ್ಲಿ ನಮ್ಮ ಎಮ್ ಎಲ್ ಸಿ ಅನಿಲ್ ಅಣ್ಣವರ ಬೆಂಬಲದೊಂದಿಗೆ ಮತ್ತು ನಮ್ಮ ಮುಳುಬಾಗಲ್ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಮುಖಂಡರ ಬೆಂಬಲದೊಂದಿಗೆ ಇವತ್ತು ನಮ್ಮ ಎರಡೂ ಕ್ಷೇತ್ರದ ಅಭ್ಯರ್ಥಿಗಳನ್ನು ನಮ್ಮ ಜನಪ್ರಿಯ ವಿಶ್ವಾಸಕರಾದ ಕೊಪ್ಪೂರುಮಂಜನ ಅಣ್ಣನವರು ಘೋಷಣೆ ಮಾಡಿದ್ದಾರೆ ಪೂರ್ವಕ್ಕೆ ಆರ್ ಆರ್ ರಾಜೇಂದ್ರಗೌಡ ಅಣ್ಣನವರು ಮತ್ತು ಪಶ್ಚಿಮಕ್ಕೆ ನಮ್ಮ ಅವರ ನಮ್ಮನಾದ ನಮ್ಮ ಸರ್ವಜ್ಞಗೌಡ್ರನ್ನ ಇವತ್ತು ಘೋಷಣೆ ಮಾಡಿದ್ದಾರೆ ನೀವು ಅವಾಗಲೇ ಕೇಳಿದ್ದು ಸ್ವಲ್ಪ ತಡವಾಯಿತು ಅಂತ ಕೇಳಿದ್ರು ಅಣ್ಣನವ್ರನ್ನ ನಮ್ಮಲ್ಲಿ ತುಂಬ ಜನ ಆಕಾಂಕ್ಷಿಗಳಿದ್ರು ಅವ್ರನ್ನೆಲ್ಲ ಮಾತಾಡಿದಾಗ ಒಮ್ಮೆಂಟು ಎಲ್ಲರೂ ನನಗೆ ತಿಳಿಸಿದ್ದಾರೆ ನಮ್ಮ ಸರ್ವಜ್ಞಗೌಡ ಕ್ಯಾಂಡಿಡೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಆಕಾಂಕ್ಷಿಗಳು ಮತ್ತು ಮುಖಂಡರು ಎಲ್ಲರೂ ಸೇರಿ ಈ ತೀರ್ಮಾನವನ್ನು ಮಾಡಿದ್ದಾರೆ ಆ ತೀರ್ಮಾನದಂತೆ ಇವತ್ತು ನಮ್ಮ ಪತ್ತ ಮಂಜುನಾಥ್ ಅವರು ಘೋಷಣೆ ಮಾಡಿದ್ದಾರೆ ನಮ್ಮ ಮುಲಬಾಗಿಲ್ ತಾಲೂಕಿನ ಎಲ್ಲ ಅಧ್ಯಕ್ಷರುಗಳು ಕೂಡ ನಮ್ಮ ಎರಡು ಕ್ಯಾಂಡಿಡೇಟ್ಗಳಿಗೆ ಓಟ್ ಹಾಕಿ ಗಿರಿಸ್ಕೊಡ್ಬೇಕಂತ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೇಡ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್